ಟೂ ಮಂತ್ಸಿಂದ ಅಪ್ ಟು ಏಯ್ಟ್ ಮಂತ್ಸ್ ಇದು ತುಂಬ ಎಫೆಕ್ಟ್ ಮಾಡುತ್ತೆ. ಯಾಕೆ ಅಂದರೆ ಯಾರು ಕ್ಯಾನ್ಸರ್ ಟ್ರೀಟ್ಮೆಂಟ್ ತಗೊಳ್ತಾ ಇರ್ತಾರೆ ತುಂಬ ಕೇರ್ಫುಲ್ ಆಗಿ ನಮ್ಮನ್ನು ನಾವು ಐಸೋಲೇಟ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು. ಅಥವಾ ಎಚ್ ಎಂ ಪಿ ವಿಯಿಂದ ಬಂದಿದೆಯಾ ಯಾರಿಗೂ ಗೊತ್ತಿರಲ್ಲ. ಸೊ ಈ ಪರ್ಟಿಕ್ಯುಲರ್ VIRUS ನಮಗೆ ಆಲ್ರೆಡಿ ನಮಗೆ ಪ್ರೀ ಎಕ್ಸಿಸ್ಟಿಂಗ್ ಆಂಟಿಬಾಡೀಸ್ ನಮ್ಮ ಬಾಡಿಲಿದೆ. ಬಟ್ ಇದು ಯಾವಾಗ ತುಂಬ ಎಫೆಕ್ಟ್ ಮಾಡುತ್ತೆ ಅಂದರೆ ಇನ್ಫ್ಯಾಂಟ್ಸ್ ಬಿಟ್ವಿ ಇನ್ಫ್ಯಾಂಟ್ಸ್ ಅಂದರೆ ಸಿಕ್ ಟೂ ಮಂತ್ಸಿಂದ up to eight months or twelve months ತನಕ ಚಿಕ್ಕ ಮಕ್ಕಳಲ್ಲಿ ಇದು ತುಂಬ ಎಫೆಕ್ಟ್ ಮಾಡುತ್ತೆ. ಯಾಕೆ ಅಂದರೆ ಎಕ್ಸಿಸ್ಟಿಂಗ್ ಇಮ್ಯುನಿಟಿ ಅವ್ರ ಹತ್ರ ಇರಲ್ಲ, ಮಕ್ಕಳುಗಳಲ್ಲಿ ಇಮ್ಯುನಿಟಿ ಇರಲ್ಲ. ಇದ್ರ ಜೊತೆಗೆ ತುಂಬ ಏಜ್ ಆಗಿರೋರು ಅಂದರೆ ಎಬೌವ್ ಸಿಕ್ಸ್ಟಿ ಫ sixty sixty five up to seventy eighty ಇರುವಂಥ ವಯೋವೃದ್ಧರಿಗೆ ಇದು ತುಂಬ ಎಫೆಕ್ಟ್ ಮಾಡುತ್ತೆ. ಯಾಕಂದರೆ ಅವರಲ್ಲೂ ಸಹ ಇಮ್ಯುನಿಟಿ ತುಂಬ ಕಡಿಮೆ ಇರುತ್ತೆ. ಇದ್ರ ಜೊತೆಗೆ ಯಾರು ಕ್ಯಾನ್ಸರ್ ಟ್ರೀಟ್ಮೆಂಟ್ ತಗೊಳ್ತಾ ಇರ್ತಾರೆ ಅವ್ರಿಗೂ ಸಹ ಇದು ತುಂಬ ಎಫೆಕ್ಟ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಇದ್ರ ಜೊತೆಗೆ ಆರ್ಗನ್ ಟ್ರಾನ್ಸ್ಪ್ಲಾಂಟೇಷನ್ ಅಂತ ಮಾಡಿರ್ತಾರೆ. ಆರ್ಗನ್ ಟ್ರಾನ್ಸ್ಪ್ಲಾಂಟೇಷನ್ ಮಾಡಿದಾಗ ಇಮ್ಯುನೋ ಸಪ್ರೆಸಿವ್ ಡ್ರಗ್ ಅಂತ ಕೊಟ್ಟಿರ್ತಾರೆ. ಬೇಸಿಕಲಿ ಅದು ಇಮ್ಯುನಿಟಿನ ಡಿಕ್ರೀಸ್ ಮಾಡೋಂಥ ಡ್ರಗ್ನ ಕೊಟ್ಟಿದ್ದಾಗ ಆ ಜನಗಳಿಗೆ ಈ VIRUS ಇನ್ಫೆಕ್ಟ್ ಆದರೆ ಎಫೆಕ್ಟು ತುಂಬ ಜಾಸ್ತಿ ಇರುತ್ತೆ. ಅದು ಬಿಟ್ಟು ಯಾವ ಲೈಕ್ ಆರು ವರ್ಷದ ಮೇಲ್ಪಟ್ಟು up to fifty five fifty six ವರ್ಷದ ರೇಂಜಲ್ಲಿ ಇದು ಇನ್ಫೆಕ್ಷನ್ ಆದರೆ ತುಂಬ ಎಫೆಕ್ಟ್ ಏನಿರಲ್ಲ. ಇದು ಜಸ್ಟ್ ಲೈಕ್ ಕಾಮನ್ ಕೋಲ್ಡ್ ಥರ ಇನ್ಫ್ಲೂಯೆನ್ಸಾ ನಮಗೆ ಸೀಸನಲ್ಲಿ ಈಗ ನಮ್ಮದು ಕೋಲ್ಡ್ ಸೀಸನ್ ಶುರು ಆಯಿತು, ಹಾಗಾಗಿ ಇದು ನಮಗೆ ಶೀತ, ನೆಗಡಿ, ಜ್ವರ ಸೇಮ್ ಸಿಮ್ಟಮ್ಸ್ ಕೊಡುತ್ತೆ. ಈ ಸಿಮ್ಟಮ್ಸಿಂದ ಜಸ್ಟ್ ಈ ಸಿಮ್ಟಮ್ಸ್ ಬಂದರೆ ಪರ್ಟಿಕ್ಯುಲರ್ಲಿ ಒಂದು ಪ್ರಿಕಾಷನ್ ಏನಂತ ಅಂದರೆ ನಾವು ತುಂಬ ಕೇರ್ಫುಲ್ಲಾಗಿ ನಮ್ಮನ್ನು ನಾವು ಐಸೋಲೇಟ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು. ಯಾಕೆ ಅಂದರೆ ನಮಗೆ ಗೊತ್ತಿಲ್ಲ ಇದು ಇನ್ಫ್ಲೂಯೆನ್ಸಾಯಿಂದ ಕಾಮನ್ ಕೋಲ್ಡ್ ಇನ್ಫ್ಲೂಯೆನ್ಸಿಂದ ಬಂದಿದೆಯಾ ಅಥವಾ ರೆಸ್ಪಿರೇಟರಿ ಸಿನಿಕಲ್ VIRUS ಅಂತ ಇದೆ ಅದರಿಂದ ಬಂದಿದೆಯಾ ಅಥವಾ ಎಚ್ ಎಂ ಪಿ ವಿಯಿಂದ ಬಂದಿದೆಯಾ ಯಾರಿಗೂ ಗೊತ್ತಿರಲ್ಲ. ಹಾಗಾಗಿ ನಮ್ಮನ್ನು ನಾವು ಸ್ವಲ್ಪ ಐಸೋಲೇಟ್ ಮಾಡಿಕೊಂಡ್ರೆ ಮತ್ತು ಮಾಸ್ಕು ಮತ್ತು ಸ್ಯಾನಿಟೈಸೇಷನ್ ಶುರು ಮಾಡಿದ್ರೆ ಈ ಬಂದಿರೋ ಇನ್ಫೆಕ್ಷನ್ನ ತಡೆಗಟ್ಬೋದು, ಜೊತೆಗೆ ಬೇರೆಯವ್ರಿಗೆ spread ಮಾಡ್ದಂಗೆ ತಡಿಬೋದು.